ತಾಯಿ ಮೊನ್ನೆ ದಿನ ನೈಟು ನನಗೆ ಫೋನ್ ಮಾಡಿದ್ರು ಎಂಟು ಗಂಟೆಯಲ್ಲಿ ಎಂಟು ಗಂಟೆಯಲ್ಲಿ ಫೋನ್ ಮಾಡಿ ಮಳೆ ಜಾಸ್ತಿ ಆಗೈತೆಗ ನಾವ ನಾಳೆ ಬೆಳಗ್ಗೆ ಮತ್ತು ತಮ್ಮನ್ನು ತಮ್ಮನ್ನು ಎಂಟಿನ ಮಗನೂ ಕಳಿಸ್ತೀನಿ ಅಂದರು ನೀವು ಬನ್ನಿ ಅಂತ ಅಂದೆ ನಾನು ಬರೋದಿಲ್ಲ ನಾವೆಲ್ಲೇ ಇರ್ತೀವಿ ಮಳೆ ಅಷ್ಟೇ ಆಗಿರೋದು ಏನೋ ನಾವು ಇಲ್ಲ ಇಲ್ಲಿ ಅಂತ ಹೇಳಿದ್ರು ನಾನು ನೀವು ಬರ್ತೇನೆ ಹೋದರೆ ಅಲ್ಲೇ ಸಾಯಿರಿ ಅಂತ ಕೋಪದಲ್ಲಿ ಮಾತಾಡ್ಬಿಟ್ಟೆ ನಾನು ಬರ್ರಿ ಬರಲಿ ಅಂತ ಅಂದೆ ಸರ್ ನಾನು ಅಷ್ಟರಲ್ಲಿ ಬೆಳಗ್ಗೆಗೆ ಬರಬೇಕಾಗಿತ್ತು ಆಯಿತು ಬರ್ತೀನಿ ಬಿಡು ಅಂತ ಪ್ಯಾಕ್ ಮಾಡ್ಕೊಂಡ್ರು ಪ್ಯಾಕ್ ಮಾಡ್ಕೊಂಡ್ರೆ ಇನ್ನಮ್ಮ ಕಂಡವ್ರೆ ಸರ್ ಇನ್ನು ಫೋನ್ ಮಾಡಲಿಲ್ಲ ಅಂತಮ್ಮ ಸ್ನಾನ ಮಾಡ್ತವನ ಅಂತ ಅಂದರು ಇವಾಗಲೇ ಬಂದುಬಿಡಿ ಎಂದೆ ಆಗಲೇ ಬಸ್ ಹತ್ತಿದ್ರೆ ಅವರು ಇವತ್ತು ಈ ಥರ ನಾವು ತೈತಿರಲಿಲ್ಲ ತಮ್ಮ ಬರ್ನೂ ಸ್ನಾನ ಮಾಡ್ತನೆ ಅಂತಂದ್ರಲ್ಲ ಲೇಟ್ ಆಯ್ತದೆ ಅಂತ ಅಂದ್ಬಿಟ್ಟು ಬರ್ಲಿಲ್ಲ ಸರ್ ಅವತ್ ನೈಟವರು ಬೆಳಗ್ಗೆ ಬರಬೇಕಿತ್ತು ಬೆಳಗ್ಗೆಗೆ ಬರೋಷ್ಟಲ್ಲಿ ಮಧ್ಯ ಆ ರಾತ್ರಿ ಒಂದು ಮುಕ್ಕಾಲಲ್ಲಿ ದೊಡ್ಡದು ಗುಡ್ಡ ಇತ್ತು ಸರ್ ಮೇಲೆ ಬೆಟ್ಟ ಬೆಟ್ಟ ನಮ್ಮ ಮನೆ ಮೇಲೆ ಒಟ್ಟು ಹೋಗೈತೆ ಇಡೀ ನಾನೂರು ನಾನೂರೈವತ್ತು ಫ್ಯಾಮಿಲಿ ಎಲ್ಲ ಹೋಗ್ಬಿಟ್ಟವ್ರೆ ಅದರಲ್ಲಿ ನಮ್ಮಮ್ಮ ಮತ್ತು ನನ್ನ ತಮ್ಮನ ಮಗು ಎರಡು ಸರ್ ಕೊಚ್ಕೊಂಡು ಹೊಂಟೋಗೈತೆ ನಮ್ಮ ಮನೆ ಮುಂದೆನೇ ಶವಗಳು ಬಿದ್ದೈತೆ ಸರ್ ನಮ್ಮ ಮುಂದೆ ಒಂದು ಕೈ ಕಾಣಿಸ್ತಾಯಿದೆ ನನ್ನ ತಮ್ಮನ ಮಗು ಒಂದು ಎರಡೂವರೆ ವರ್ಷದ ಶ್ರೀ ನಿಹಾಲ್ ಅಂತ ನಮ್ಮಮ್ಮನಿಗೆ ಐವತ್ನಾಲ್ಕು ವರ್ಷ ಲೀಲಾವತಿ ಅಂತ ಸರ್ ಶವಗಳನ್ನ ಸರ್ ಹೆಂಗಾದರೂ ಮಾಡಿ ಕೇರಳದಿಂದ ಕರ್ನಾಟಕಕ್ಕೆ ತರಿಸಂಗೆ ನಮಗೆ ಸರ್ ಎಲ್ಪ್ ಮಾಡಿ ಸರ್ ನನ್ನ ತಮ್ಮ ಮಿಮ್ಸ್ ಹಾಸ್ಪಿಟಲ್ ಮೇಪಾಡಿನಲ್ಲಿ ಅಡ್ಮಿಂಟ್ ಆಗೋನೆ ನಮ್ಮ ಅಪ್ಪಾಜಿನೂ ಅಡ್ಮಿಂಟ್ ಆಗೋನೆ ಮತ್ತು ನನ್ನ ತಮ್ಮ ನೆಂಟ್ತಿನೂ ಅಡ್ಮೆಂಟ್ ಆಗಿದ್ದಾಳೆ ಸರ್ ಅವ್ರನ್ನ ಹೆಂಗ ಚಿಕಿತ್ಸೆ ಅವನಿಗೆ ಅಲ್ಲಿ ಕೊಡ್ತಿದ್ದಾರೆ ಇನ್ನೂ ಆರು ವಾರ ಕಳ್ಸೋಕ್ಕಾಗಲ್ಲ ಅಂತಿದ್ದಾರೆ ಸ್ಪೈನೋ ಕಾರ್ಡು ಕಟ್ಟಾಗಿದೆ ಅವನಿಗೆ ಕಿವಿ ತಮ್ಮ ಅನಿಲ್ ಕುಮಾರ್ ಅಂತ ತಮ್ಮಗೆ ಈಗ ಏ ಅವನ್ನ ಹೆಂಗಾದರೂ ಮಾಡಿ ಮೈಸೂರಿಗೆ ನಮಗೆ ತಲುಪಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ ಸರ್ಕಾರಕ್ಕೆ ನಾವು ನೀವು ಏನಾದರೂ ಮನವಿ ಮಾಡಿ ಸರ್ ಅವ್ರನ್ನ ಇಲ್ಲಿಗೆ ಬರೋ ಥರ ಮಾಡಿಕೊಡಿ ಸರ್ ಅಷ್ಟೇ ನಾನು ಹೇಗೆ ಕಟ್ಟಿದ್ರು ನನ್ನ ತಮ್ಮ ಯುರೋಪಲ್ಲಿದ್ದ ಒಬ್ಬ ಚಿಕ್ಕವನು ಅವನು ಬಂದು ಇವಾಗ ಇಪ್ಪತ್ತಿನ ಆಗಿತ್ತು ಇಪ್ಪತ್ತಿಂದ ಬಂದು ಇಲ್ಲಿಗೆ ಬಂದ ಡೈರೆಕ್ಟು ಕೇರಳಕ್ಕೆ ಹೋಗಿದರೆ ಅವನಿಗೆ ಏನೂ ಆಯ್ತಿರ್ಲಿಲ್ಲ ನಾವೆಲ್ಲ ಇಲ್ಲಿದ್ದು ಅಂತ ಅವನು ಇಲ್ಲಿಗೆ ಬಂದ್ಬಿಟ್ಟ ನಮ್ಮ ಅಪ್ಪ ಅಮ್ಮ ಮಾತ್ರ ಇದ್ದರು ಇವನು ನೋಡೋಕೆ ಅಂತ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದರು ಇಲ್ಲಿ ನಾಲ್ಕೈದು ದಿನ ಇದ್ದ ಇದ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದ ಹೆಂಡ್ತಿ ಮಕ್ಳುನ ಕರ್ಕೊಂಡು ಒಂದು ವಾರ ಇದ್ದು ಬರ್ತೀನಿ ಅಂತ ಹೋದ ಮನೆ ಕೆಲಸ ಹೆಂಗೆ ಮಾಡವ್ರಿ ಅಂತ ನೋಡಬೇಕು ಅಂತ ಹೋದ ಸರ್ ಅಲ್ಲಿಂದ ಬಂದ ಮುಂದಿನ ವಾರ ಮುಂದಿನ ತಿಂಗಳು ಮನೆ ಗೃಹ ಪ್ರವೇಶ ಇತ್ತು ಆ ಮನೆಯೇನೂ ಹೋಯ್ತು ಮನೆ ಹೋದ್ರೆ ಹೋಗ್ಲಿ ಜೀವ ಉಳ್ಕೊಳ್ಲನಿಲ್ಲ ಸರ್ ನಮ್ಮ ಅಮ್ಮ ಹೋದರೂ ನನ್ನ ತಮ್ಮನ ಪಾಪ ಹೊಟ್ಟೋಗಿದ್ದಾರೆ ಸರ್ ಅವ್ರ ಶವನ ಹೆಂಗಾದರೂ ಮಾಡಿ ಇಲ್ಲಿಗೆ ಬಾಡಿ ತರಿಸ್ಕೊಡಿ ಸರ್ ಅಂತ ಕೇಳ್ಕೊತೀನಿ ಸರ್ ನಾನಿ ನನ್ನೇನು ಕೇಳಬೇಡಿ ನಮ್ಮಮ್ಮ ಬೇಕು ನನಗೆ ನಂತ ಪಾಪುನ ಪಾಪುನಾಂಗಾದ್ರೂ ಮಾಡಿ ತರಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ ನನಗೆ ಆಯ್ತಾ ಇಲ್ಲ ನನಗೆ ನಮ್ಮ ಪಾಪು ಎರಡು ವರ್ಷದ ಮೇಲೆ ಆರು ತಿಂಗಳು ಪಾಪು ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ ಅತ್ತೆ ನಾಳೆ ಬರ್ತೀನಿ ನಾನು ನನಗೆ ಸೈಕಲ್ ತೆಗ್ದು ಮಾಡಗು ಅಂತ ಬಲೂನ್ ತೆಗ್ದಿಡಂತ ಅಂತ ಇವತ್ತು ನನ್ನ ಮಗನೇ ಇಲ್ಲ ಹೊಟ್ಟೋಗ್ರಿ ಸಾರ್